ಶಾಂತಿನಗರ ವಿಧಾನಸಭಾ ಕ್ಷೇತ್ರ ಶಾಸಕರು ಬಿಡಿಎ ಅಧ್ಯಕ್ಷರಾದ ಎನ್ ಎ ಹ್ಯಾರಿಸ್ ರವರು ಶಾಂತಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಭರದಿಂದ ಸಾಗುತ್ತಿರುವ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ವೀಕ್ಷಣೆ ಮಾಡಿ ಮತ್ತು ಪರಿಶೀಲನೆ ಮಾಡಿದರು. ಬಿಬಿಎ ಅಧಿಕಾರಿಗಳು ಮತ್ತು ಮಾಜಿ ಪಾಲಿಕೆ ಸದಸ್ಯರುಗಳು, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಉಪಸ್ಥಿತರಿದ್ದರು. ಆನೆಪಾಳ್ಯ, ಹೊಸೂರು ಮುಖ್ಯ ರಸ್ತೆ, ಆಸ್ಟಿನ್ ಟೌನ್ ವಿವಿಧ ಬಡಾವಣೆಗಳಲ್ಲಿ ನಡೆಯುತ್ತಿರುವ ಅಭಿವೃದ್ಧಿ ಕಾರ್ಯಗಳು ಬೇಗನೆ ಮುಗಿಯಬೇಕು ಎಂದು ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದರು.
ಎರಡು ಮೂರು ದಿವಸದ ಹಿಂದೆ ಬಿ ಜೆ ಪಿಯವರು ಇಲ್ಲಿ ಪ್ರತಿಭಟನೆ ಸಹ ಮಾಡಿದ್ರು. ಈ ಪ್ರತಿಭಟನೆ ಏನು ವಿಳಂಬ ಧೋರಣೆ ಕಾಮಗಾರಿಗಳಿಗೆ ಇವತ್ತು ನೀವೇನು ಹೇಳ್ತೀರಾ ಸರ್?
ಹೇಳ್ದಂಗೆ ನಮ್ಮ ಮುನ್ರಾಜಣ್ಣವ್ರು ಹೇಳ್ದಂಗೆ ಅವ್ರ ಅಣ್ಣನವರು ಬಿ ಬಿ ಎಂ ಪಿಯ ಮಾಜಿ ಉಪಮಹಾಪೌರರಾಗಿದ್ದರು. ಯಾವುದಾದ್ರೂ ಒಂದು ಸಾಕ್ಷಿ ಗುಡ್ಡೆಯನ್ನು ಬಿಟ್ಟು ಹೋಗಿದಾರಾ? ಯಾವುದಾದ್ರು ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿದಾರಾ? ಈ ರೀತಿ ಅಭಿವೃದ್ಧಿ ಕೆಲಸ ಏನು ಗಲ್ಲಿ ಗಲ್ಲಿಗಳಲ್ಲಿ ಆಗ್ತಾ ಇರ್ತಕ್ಕಂಥದ್ದಲ್ಲ, ಅದೆಲ್ಲವನ್ನು ಮಾಡಿಬಿಟ್ಬಿಟ್ಟಿದ್ದಾರೆ ಹ್ಯಾರಿಸ್ ಅಣ್ಣನವರು. ಈಗಾಗಲೇ ಅಭಿವೃದ್ಧಿ ಆಗಿದೆ, ಆದರೆ ಇದು ಆನೆಪಾಳ್ಯದಿಂದ ಹಿಡಿದು ನಮ್ಮ ಪಾಮ್ಗ್ರೂ ರಸ್ತೆವರೆಗೂ ಆಗ್ತಾ ಇರ್ತಕ್ಕಂಥ ಒಂದು ಮೇಜರ್ ರಸ್ತೆ ಇದು. ಈಗ ಇಲ್ಲಿ ಎನ್ಕ್ರೋಚ್ಮೆಂಟ್ಗಳಿರ್ತವೆ, ಅದನ್ನು ತೆರವುಗೊಳಿಸುವಂಥದ್ದು ಇರ್ತದೆ, ಪಾರ್ಕಿಂಗ್ ಮಾಡೋಗಿರ್ತಾರೆ, ಅದನ್ನು ತೆರವುಗೊಳಿಸ್ಬೇಕಾಗ್ತದೆ. ಆಮೇಲೆ ನಮ್ಮ ಸ್ಟ್ರೀಟ್ ಲೈಟ್ ಕಂಬಗಳಿರ್ತವೆ, ಅವನ್ನ ತೆರವುಗೊಳಿಸ್ಬೇಕಾಗ್ತದೆ. ಇದು ಆಡಳಿತ ಆಡಳಿತಾತ್ಮಕವಾಗಿ ಮಾಡಬೇಕಾದ್ರೆ ಅದು ಬೆಸ್ಕಾಮ್ ಇರ್ಬೋದು, B W S S P ಇರ್ಬೋದು, ಬಿ ಬಿ ಎಂ ಪಿ ಇರ್ಬೋದು, ಇನ್ನಿತರ ಬಿ ಡಿ ಎಗೆ ಸಂಬಂಧಪಟ್ಟಂಥ ಕೆಲಸ ಕಾರ್ಯಗಳಿರ್ಬೋದು. ಅವರ ಒಂದು ಏನು ಅದಕ್ಕೆ ಅರ್ಜಿ ಕೊಡಬೇಕಾಗ್ತದೆ ಅಧಿಕಾರಿಗಳು, ಅವುಗಳನ್ನು ವಿಶ್ವಾಸಕ್ಕೆ ತಗೊಳ್ಬೇಕಾಗ್ತದೆ. ಅದರಿಂದ ಅವುಗಳನ್ನೆಲ್ಲ ಮಾಡಬೇಕಾದ್ರೆ ಇದು ಟೈಮ್ ತಗೊಳುತ್ತೆ. ಈಗ ಇವ್ರದ್ದೇ ಪಕ್ಷದಲ್ಲಿ ಇವ್ರು ಎರಡು ಬಾರಿ ಕಾರ್ಪೊರೇಟರ್ ಆಗಿದ್ರು, ಎರಡು ಬಾರಿ ಕಾರ್ಪೊರೇಟರ್ ಆಗಿ ಇವ್ರದೇ ಸರ್ಕಾರ ಇತ್ತು. ಸನ್ಮಾನ್ಯ ಯಡಿಯೂರಪ್ಪನವರಿದ್ದರು, ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಇದ್ರು. ಅಂಥ ಸಂದರ್ಭದಲ್ಲಿ ಇವ್ರು ಎಷ್ಟು ಗ್ರ್ಯಾಂಟನ್ನು ತಂದು ಎಷ್ಟು ಗ್ರ್ಯಾಂಟನ್ನು ತಂದು ಇವರು ವಾರ್ಡ್ಗಳಲ್ಲಿ ಈ ರೀತಿಯ ಒಂದು ಅಭಿವೃದ್ಧಿ ಕಾಲ್ಸ್ ಕೆಲಸಗಳನ್ನ ಮಾಡಿದ್ದೀನಿ ಅಂತೇಳಿ ಜನರಿಗೆ ಒಂದು ಸಾಕ್ಷಿ ಗುಡ್ಡಿಯನ್ನು ತೋರಿಸ್ಬೋದು. ತೋರಿಸ್ಲಿಕ್ಕಾಗಲ್ಲ. ಯಾಕೆಂದರೆ ಈಗಾಗಲೇ ಅವರು ಅವ್ರ ಪಕ್ಷದಲ್ಲಿ ಅವರ ಅಸ್ತಿತ್ವವನ್ನು ಕಳ್ಕೊಂಡಿದ್ದಾರೆ. ಅದಕ್ಕೂ ಕಾರಣ ಹರೀಶಣ್ಣನವರು ಅಂತಕ್ಕಂಥ ಆರೋಪ ಮಾಡ್ತಾರೆ. ಹಂಗಾರೆ ಬಿ ಜೆ ಪಿ ಪಕ್ಷದಲ್ಲಿ ಹರೀಶಣ್ಣ ಹೇಳಿದ್ರೆ ಕೇಳ್ತಾರಾ ವಿರೋಧ ಪಕ್ಷದವರು? ಈ ರೀತಿಯ ಅಸಡ್ಡೆ ಮಾತುಗಳನ್ನು ಆಡುವುದನ್ನು ಬಿಟ್ಟು ಈಗಾಗಲೇ ಅವರು ಎಲ್ಲರೂ ನಮ್ಮ ನಾಯಕರುಗಳು ಹೇಳ್ದಂಗೆ ಅಭಿವೃದ್ಧಿ ಕೆಲಸ ಆಗ್ತಾ ಇರ್ತಕ್ಕಂಥದ್ದಕ್ಕೆ ಪ್ರಶಂಸೆಯನ್ನು ವ್ಯಕ್ತಪಡಿಸ್ತಾರೆ.